Hello, friends. I have three questions for you today. Do you want to buy premium plots at a lesser price? Do you want 100% clear documents with zero headaches?
ಇದು ನಮ್ಮ ಪ್ರಾಜೆಕ್ಟ್ ಹೆಸರು SD Dream Space ಅಂತೇಳಿ. ಲ್ಯಾಂಡ್ ಓನರ್ ನಾನೇ, ನನ್ನ ಹೆಸರು ಮುರಳಿ ನಾಯ್ಡು ಅಂತೇಳಿ. ನಮ್ಮದು 2 ಏಕರ್ಸ್ ಪ್ರಾಜೆಕ್ಟ್ ಇದು. 30 sites, BMRDA Baiappa approved layout, already SBI approval. ಈಗ
ಸರ್, ಇದು ಏನು ಪ್ರೈಸ್ ಕೊಡ್ತೀರಾ ಸರ್?
6.5 ಈಗ ಕೋಟ್ ಮಾಡಿ ಮಾಡ್ತಾ ಇದ್ವಿ.
ಓಕೆ.
ಈಗ ಆಲ್ರೆಡಿ ರೆಡಿ ಟು ರಿಜಿಸ್ಟ್ರೇಷನು. ಯಾವ ಎಲ್ಲ ಬ್ಯಾಂಕ್ಗಳು ಅಪ್ರೂವಲ್ ಆಗಿದೆ.
ಓಕೆ.
ಯಾವ ಬ್ಯಾಂಕ್ ಬೇಕಾದ್ರೂ ಹೋಗ್ಬೋದು. ಆಲ್ರೆಡಿ ನಮ್ಮದು SBI approval ಆಗಿದೆ. ಅದನ್ನು ತಗೊಂಡು ಬೇರೆ ಬ್ಯಾಂಕ್ಗೂ ಹೋಗ್ಬೋದು ಅವರು.
ಇಲ್ಲಿ ಏನೇನು ಫೇಸಿಂಗ್ ಇದೆ ಪ್ಲಾಟ್ಸು?
ಈಸ್ಟು ವೆಸ್ಟ್ ಮಾತ್ರನೇ ಬರ್ತಾ ಇರೋದು. ಇದು 2 ಎಕರೆ ಆಗಿರೋದ್ರಿಂದ ಮೂರು ಸೈಟು.
ಓಕೆ.
ಈಗ ನಮ್ಮದು ಒಂದು ರೋಡ್ನಾಗ ಬರೋದು ಈಸ್ಟ್ 5, ವೆಸ್ಟ್ 5 ಮಾತ್ರನೇ ಬರ್ತಾ.